ELLARIGU ನಮಸ್ಕಾರ. ನಾನು doctor Krishnamurthy B S, Dhanvantari Ayurveda ಚಿಕಿತ್ಸಾಲಯ, Chikkaballapur. ELLARIGU Ayurveda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಹಳಷ್ಟು ಮಂದಿ ಬಹಳ ದಿವಸಗಳಿಂದ ಸಫರ್ ಆಗ್ತಾ ಇರುವಂತಹ ಮತ್ತು ಒಂದು ಕಾಮನೆಸ್ಟ್ ಹೆಲ್ತ್ ಸಮಸ್ಯೆ ಅಂತ ಹೇಳ್ತೀವಲ್ಲ, ಆ ವಿಷಯವನ್ನ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಯಾವುದು ಅಂತಂದ್ರೆ ತಲೆ ಕೂದಲುದ್ರೋದು, Hairfall ಅಂತ ಹೇಳ್ತೀವಲ್ಲ ಅದು. ಇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುವಂತಹ ಒಂದು ಸಂದೇಹ ಏನಂತಂದ್ರೆ, ನನಗೆ Hairfall ಇದೆಯೇನೋ, ಅಥವಾ Hairfall ಆಗ್ತಾ ಇದೆಯೇನೋ, ಅಥವಾ ಮುಂದೆ Hairfall ಆಗಬಹುದೇನೋ, Hairfall ಆದ್ರೆ ಏನ್ ಮಾಡುವಂಥದ್ದು. ಮತ್ತೆ ಬಹಳಷ್ಟು ಜನ ಕೂದಲುದ್ರೋ ಸಮಸ್ಯೆಯಿಂದ ಆಲ್ರೆಡಿ ಬಹಳಷ್ಟು ಕಡೆ ಔಷಧಿಯನ್ನ ತಗೊಂಡು ಅದು ತಾತ್ಕಾಲಿಕವಾಗಿ ಪರಿಹಾರ ಕೊಡ ಕೊಟ್ಟಿರಬಹುದು ಅಥವಾ ಪರಿಹಾರ ಕೊಡದಿನೂ ಇರಬಹುದು. ಸಫರ್ ಆ ತಲೆ ಕೂದಲು ಉದುರುವಂತ ಸಮಸ್ಯೆಯಿಂದ ಸಫರ್ ಆಗ್ತಾನೆ ಇದ್ದಾರೆ. ಸೊ ಹಾಗಾಗಿ ನಾವು ಇವತ್ತು ತಲೆ ಕೂದಲು ಉದುರೋದು ಅಂದ್ರೆ ಏನು ಅನ್ನುವಂತಹ ಟಾಪಿಕ್ ಅನ್ನ ಇನ್ ಡೀಟೈಲ್ ಆಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಈ ಯೂಟ್ಯೂಬ್ ಚಾನಲ್ ಅನ್ನ ಡಿಸ್ಕ ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ. ಸೊ ತಲೆ ಕೂದಲು ಉದುರೋದು ಅಂದ್ರೆ ಏನು ಅನ್ನುವಂಥದ್ದನ್ನು ಮೊದಲು ತಿಳ್ಕೊಂಡ್ರೆ ಆವಾಗ ನಿಮಗೆ ತಲೆ ಕೂದಲು ಉದುರ್ತಾ ಇದೆಯೋ ಇಲ್ವೋ ಅನ್ನುವಂಥದ್ದು ಅರ್ಥ ಆಗುತ್ತೆ. ಈಗ ತಲೆ ಕೂದಲು ಉದುರೋದು ಅಂದ್ರೆ ಏನು? ಈಗ ಒಬ್ಬ ಸ್ವಸ್ಥ ವ್ಯಕ್ತಿಯಲ್ಲಿ ದಿನಕ್ಕೆ ಒಂದು ಎಂಟರಿಂದ ಹನ್ನೆರಡು ಹದಿನೈದು ಕೂದಲುಗಳು ಉದುರುತ್ತೆ, ಒಂದು ಐದರಿಂದ ಎಂಟು ಕೂದಲುಗಳು ಹುಟ್ಟುತ್ತೆ. ಇದು ನಾರ್ಮಲ್ ಆಗಿ ಪ್ರತಿದಿನ ಇರುವಂತಹ ಒಂದು ಪ್ರೊಸೀಜರ್. ಯಾವಾಗ ಈ ತಲೆ ಕೂದಲು ಉದುರುವಂತಹ ಪ್ರಮಾಣ ಜಾಸ್ತಿಯಾಗಿ ಮತ್ತು ತಲೆ ಕೂದಲು ಹುಟ್ಟುವಂತಹ ಪ್ರಮಾಣ ಅಷ್ಟೇ ಇದು ತಲೆ ಕೂದಲು ಉದುರುವಂತಹ ಪ್ರಮಾಣ ಜಾಸ್ತಿ ಆದ್ರೆ ಆವಾಗ ಆ ವ್ಯಕ್ತಿಗೆ Hairfall ಸಮಸ್ಯೆ ಅಥವಾ ತಲೆ ಕೂದಲು ಉದುರುವಂತಹ ಸಮಸ್ಯೆ ಇದೆ ಅನ್ನುವಂಥದ್ದನ್ನ ನಾವು ತೀರ್ಮಾನ ಮಾಡ್ತೀವಿ. ಅಂದ್ರೆ ಹೇಗಾಗ್ಬಿಡತ್ತೆ ಅಂತಂದ್ರೆ ಹತ್ತು ಹದಿನೈದು ಕೂದಲುವರೆಗೆ ಹುಟ್ಟುತ್ತಾ ಇರುತ್ತೆ, ಒಂದು ಎಂಬತ್ತು ನೂರು ಕೂದಲು ಉದುರೋಗ್ತಾ ಇರುತ್ತೆ. ಆವಾಗ ಏನಾಗುತ್ತೆ ಅಂತಂದ್ರೆ ತಲೆ ಎಲ್ಲ ಖಾಲಿಯಾಗಿ ಸ್ಕಾಲ್ಪ್ ಕಾಣಿಸಕ್ ಶುರುವಾಗುತ್ತೆ. ನೀವು ತಲೆ ಸ್ನಾನ ಮಾಡ್ಬೇಕಾದ್ರೆ ಅಥವಾ ತಲೆ ಬಾಚಬೇಕಾದ್ರೆ ಜಾಸ್ತಿ ಕೂದಲು ಉದುರೋಕ್ ಶುರುವಾಗುತ್ತೆ. ಆ ಸಮಸ್ಯೆಯನ್ನ ತಲೆ ಕೂದಲು ಉದುರೋದು ಅಂತ ಹೇಳ್ತೀವಿ. ಹಾಗಾದ್ರೆ ತಲೆ ಕೂದಲು ಉದುರುವಂತಹ ಸಮಸ್ಯೆಯನ್ನ ಹೇಗೆ ಕಂಡುಹಿಡ್ಕೊಳ್ಬಹುದು? ಈಗ ನೀವು ತಲೆ ಕೂದಲು ತಲೆ ಸ್ನಾನ ಮಾಡ್ತಾ ಇರ್ತೀರಾ, ತಲೆ ಸ್ನಾನ ಮಾಡಿದವಾಗ ಬಾತ್ರೂಮ್ ಅಲ್ಲಿ ಅಥವಾ ನಿಮ್ಮ ಕೈಯಲ್ಲಿ ಶಾಂಪು ಅಥವಾ ಏನಾದ್ರು ಹಾಕಿದವಾಗ ಒಂದಷ್ಟು ಕೂದಲುಗಳು ಕಾಣಿಸೋದು, ಅಥವಾ ತಲೆ ಬಾಚ್ತೀರಾ, ತಲೆ ಬಾಚಿದವಾಗ ತಲೆ ಬಾಚಣಿಗೆನಲ್ಲಿ ತುಂಬಾ ಕೂದಲುಗಳು ಬರೋದು, ಅಥವಾ ನೀವು ಎಲ್ಲಾದ್ರೂ ಓಡಾಡ್ತಾ ಇರ್ತೀರಾ, ಕೂತ್ಕೊಂಡಿರ್ತೀರಾ, ಎದ್ದಿರ್ತೀರಾ, ಸೋಫಾನೋ ಚೇರೋ ಎಲ್ಲಿದ್ರು ಸಮೇತ ಅಲ್ಲೆಲ್ಲ ತಲೆ ಕೂದಲುಗಳು ಕಾಣಿಸೋದು, ಅಥವಾ ನಿಮ್ಮ ಭುಜದ ಮೇಲೆ, ಶರ್ಟ್ ಮೇಲೆ ಅಥವಾ ನಿಮ್ಮ ಡ್ರೆಸ್ ಮೇಲೆ ಕೂದಲುಗಳು ಉದುರುವಂತಹದ್ದು ಕಾಣಿಸುವಂತಹದ್ದು. ಈ ಎಲ್ಲ ಸಮಸ್ಯೆಗಳಿದ್ದಾವಾಗ ನೀವು ಹೇರ್ ಫಾಲಿನ ಸಮಸ್ಯೆ ಇರಬಹುದು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬರಬಹುದು.
ಹಾಗಾದ್ರೆ ಈ Hairfall ಅನ್ನುವಂತಹದಕ್ಕೆ ಕಾರಣಗಳೇನು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ Hairfall ಅಲ್ಲಿ ಕೂದಲುದುರುವಂಥದ್ರಲ್ಲಿ ಬಹಳ ವಿಧಗಳಿದಾವೆ. ಹಾಗಾಗಿ ಯಾವ ಯಾವ ಕಾರಣದಿಂದ Hairfall ಆಗಬಹುದು ಅನ್ನುವಂಥದ್ದು ತಿಳ್ಕೊಂಡ್ರೆ ನಿಮ್ಮ ಸಮಸ್ಯೆ ಏನು ಅನ್ನುವಂಥದ್ದು ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭವಾದಂತಹ ಮಾರ್ಗ ಆಗುತ್ತೆ. ಹಾಗಾದ್ರೆ ಯಾವ ಯಾವ ಕಾರಣಗಳಿಂದ Hairfall ಆಗಬಹುದು? ಮೊದಲನೆಯದು ಸುಮಾರಷ್ಟು ಜನರಲ್ಲಿ ಇರುವಂತಹದ್ದು ಹೆರಿಡಿಟಿ ಫ್ಯಾಕ್ಟರ್ ಅಂತಂದ್ರೆ ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ಸಮಸ್ಯೆ. ಸೊ ಈ ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ಸಮಸ್ಯೆ ಹೇಗೆ Hairfall ಅನ್ನ ಮಾಡಿಸುತ್ತೆ ಅಂತ ನೋಡೋಣ. ಈಗ ನಿಮ್ಮ ತಾತ ಅಥವಾ ನಿಮ್ಮ ತಾ ತಂದೆ ಅಥವಾ ನಿಮ್ಮ ತಾಯಿ ಅಥವಾ ಅಜ್ಜಿ ಇವರಿಗೆ Hairfall ಇದೆ ಅಂತಂದ್ರೆ, ಈಗ ಅವರಿಂದಾಗಿ ನಿಮಗೆ hair fall by hereditary factor ಆಗಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈಗ ತಂದೆಗೆ ನಲವತ್ತೈದರಿಂದ ಐವತ್ತು ವರ್ಷದಲ್ಲಿ ಕೂದಲು ಉದುರ್ತಾ ಇದ್ರೆ ಮಗನಿಗೆ ಆ ವಯಸ್ಸಲ್ಲೇ ಕೂದಲು ಉದುರ್ಬೇಕು ಹೆರಿಡಿಟರಿ ಆಗಿ ಅಂತ ಏನಿಲ್ಲ, ಅದಕ್ಕಿಂತನೂ ಮುಂಚೆ ಕೂಡ ಕೂದಲುದುರುವಂತ ಸಮಸ್ಯೆ ಶುರುವಾಗಬಹುದು. ನಾವು ಸುಮಾರಷ್ಟು ಕೇಸಸ್ಗಳಲ್ಲಿ ನೋಡ್ತೀವಿ, ಮಗಂಗೆ ಇಪ್ಪತ್ತೈದು ವರ್ಷಕ್ಕೆ ಕೂದಲುದುರಕ್ಕೆ ಶುರುವಾಗಿರುತ್ತೆ. ನಾವು ಕೇಳಿದವಾಗ ಹೌದು ಹೆರಿಡಿಟರಿ ಫ್ಯಾಕ್ಟರ್ ಇದೆ, ಆದ್ರೆ ನಮ್ಮ ತಂದೆಯವರಿಗೆ ನಲವತ್ತೈದರಿಂದ ಐವತ್ತು ವರ್ಷಕ್ಕೆ ಶುರುವಾಗಿತ್ತು ಅಂತಾರೆ. ಅದು ಹಾಗೇನೆ ಆಗ್ಬೇಕಂತೇನಿಲ್ಲ. ಸಮಸ್ಯೆ ನಿಮಗೆ ಕಡಿಮೆ ಏಜಲ್ಲಿ ಕೂಡ ಹೆರಿಡಿಟರಿ ಇದ್ದಾವಾಗ Hairfall ಆಗುವಂತಹ ಸಾಧ್ಯತೆ ಇರುತ್ತೆ. ಎರಡನೆಯ ಸಮಸ್ಯೆ ಏನು ಅಂತಂದ್ರೆ, ನೀವು ಪೋಷಕಾಂಶಗಳ ಕೊರತೆ ಇರುವಂತಹ ವ್ಯಕ್ತಿಗಳಲ್ಲಿ Hairfall ಅನ್ನ ನೋಡಬಹುದು. ಪೋಷಕಾಂಶಗಳ ಕೊರತೆ ಇರುವಂತಹ ವ್ಯಕ್ತಿಯಲ್ಲಿ ಅಂತಂದ್ರೆ ಸರಿಯಾಗಿ ಆಹಾರವನ್ನ ಸೇವಿಸದೇ ಇರುವಂತಹದ್ದು, ಪೋಷಕಾಂಶಗಳನ್ನ ಸರಿಯಾಗಿ ಸೇವಿಸದೇ ಇರುವಂತಹದ್ದು, ಹಾಲು ಕುಡಿದೇ ಇರುವಂತಹದ್ದು, ಹಣ್ಣುಗಳು ತರಕಾರಿಗಳನ್ನ ಸರಿಯಾಗಿ ತಿಂದೇ ಇರುವಂತಹದ್ದು, ಅಥವಾ ಅಜೀರ್ಣ, ಹೊಟ್ಟೆಗೆ ಸಂಬಂಧಿತ ಸಮಸ್ಯೆಗಳು, ಗ್ರಹಣಿ ರೋಗ, ಈ ರೀತಿ ಯಾವುದಾದ್ರೂ ಸಮಸ್ಯೆಗಳಿದ್ದಾವಾಗ ಕೂಡ ಅವರಿಗೆ ಊಟ ಸೇರದೇನೆ ಆವಾಗ ಕೂಡ ಪೋಷಕಾಂಶಗಳ ಕೊರತೆಯಾಗಿ Hairfall ಸ್ಟಾರ್ಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಮೂರನೆಯ ವಿಷಯ ನಿಮಗೆ ವೆರಿ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ, ತಲೆಯಲ್ಲಿ ಬರುವಂತಹ ಸಮಸ್ಯೆಗಳು ಯಾವ್ದಾದ್ರು ಇದ್ರೆ, ತಲೆಯಲ್ಲಿ ಬರುವಂತಹ ಸಮಸ್ಯೆಗಳಂತಂದ್ರೆ ಚರ್ಮದ ಸೋರಿಯಾಸಿಸ್, ತಲೆನಲ್ಲಿ ಸೋರಿಯಾಸಿಸ್ ಬಂದ್ರೆ, ಅಥವಾ ಚರ್ಮದ ಅಲರ್ಜಿ ಉಂಟಾದ್ರೆ, ಅಥವಾ ಫಂಗಲ್ ಇನ್ಫೆಕ್ಷನ್ ಆದ್ರೆ, ಅಥವಾ ಕಂಟಿನ್ಯೂಸ್ ಡ್ಯಾಂಡ್ರಫ್ ಇದ್ರೆ ತಲೆನಲ್ಲಿ, ಈ ರೀತಿಯ ಎಲ್ಲ ಸಮಸ್ಯೆಗಳಲ್ಲಿ ಕೂಡ ಕೂದಲು ಉದುರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಅದಾದ ನಂತರ ನಾಲ್ಕನೆಯದು ಬರಬೇಕಾಗಿರುವಂತಹದ್ದೇನು ಅಂತಂದ್ರೆ ಗರ್ಭಿಣಿ ಸ್ತ್ರೀಯರಲ್ಲಿ ಗರ್ಭಿಣಿ ಸ್ತ್ರೀಯರಲ್ಲಿ ಅಥವಾ ಬಾಣಂತಿಯರಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದ್ರೆ ಅವರಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾದ್ರೆ, ಅಥವಾ ಅವರು ಎದೆ ಹಾಲನ್ನು ಉಣಿಸುವಂತ, ಬಾಣಂತಿಯರು ಎದೆ ಹಾಲನ್ನು ಉಣಿಸುವಂತಹ ಸಂದರ್ಭಗಳಲ್ಲಿ ಅವರಿಗೆ ಪ್ರೋಟೀನಿನ ಅಂಶ ಕಡಿಮೆ ಆದವಾಗ ಕೂಡ Hairfall ಆಗುವಂತ ಜಾಸ್ತಿ. ನೀವು ನೋಡಿರ್ಬೋದು, ಡೆಲಿವರಿ ಆಯ್ತು ಸರ್, ಡೆಲಿವರಿ ಆದ ನಂತರ ಜಾಸ್ತಿ ಕೂದಲು ಉದುರಕ್ಕೆ ಶುರುವಾಗಿದೆ ಅನ್ನುವಂಥ ಸಾಮಾನ್ಯ ಹೆಚ್ಚಿನ ಬಾಣಂತಿಯರಲ್ಲಿ ಇರುತ್ತೆ. ಇದು ಕೂಡ ಒಂದು ಕಾರಣ. ಅದಲ್ದೇನೆ ವೆರಿ ಇಂಪಾರ್ಟೆಂಟ್ ಏನು, ವೆರಿ ಇಂಪಾರ್ಟೆಂಟ್ ಆಗಿ ಎಲ್ಲರೂ ಮಾಡುವಂತಹ ತಪ್ಪಿನಿಂದ ಬರುವಂತಹ ಕೂದಲುದುರುವಂತಹ ಕಾರಣ ಯಾವುದು ಅಂತಂದ್ರೆ, ಪದೇ ಪದೇ ಆಯಿಲ್ ತಲೆಗೆ ಹಚ್ಚುವಂತಹ ಎಣ್ಣೆ ಅಥವಾ ಶಾಂಪುಗಳನ್ನ ಚೇಂಜ್ ಮಾಡೋದು. ಅಂದ್ರೆ ಈಗ ನೋಡಿ, ಯಾವುದು ಸಿಗುತ್ತೋ ಆ ಶಾಂಪು ಹಾಕ್ತಾ ಇರೋದು, ಯಾವ್ದೋ ಅಡ್ವರ್ಟೈಸ್ಮೆಂಟ್ ನೋಡಿದ್ರು ಆ ಅಡ್ವರ್ಟೈಸ್ಮೆಂಟ್ ನೋಡಿರುವಂತಹ ಆಯಿಲ್ ಅನ್ನ ಹಾಕ್ತಾ ಇರುವಂತಹದ್ದು, ಯಾ ಪ್ರ ಒಂದೇ ಇಲ್ದೇನೆ ಪ್ರತಿ ಸತಿ ಆಯಿಲ್ ಶಾಂಪುಗಳನ್ನ ಚೇಂಜ್ ಮಾಡಿಸ್ತಾ ಇದ್ದವಾಗ ಏನಾಗುತ್ತೆ ಅಂತಂದ್ರೆ ಅವರಿಗೆ ಆ ಆಯಿಲ್ ಮತ್ತು ಶಾಂಪುಗಳು ಕೂದಲಿಗೆ ಸರಿಯಾಗಿ ಹೊಂದಿಕೊಳ್ಳದೇನೆ Hairfall ಆಗುವಂತಹ ಸಾಧ್ಯತೆಗಳಿರ್ತವೆ. ಆ ನಂತರ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಇಂಪಾರ್ಟೆಂಟ್ ಫ್ಯಾಕ್ಟ್ ಯಾವುದು ಅಂತಂದ್ರೆ ಅತಿ ಒತ್ತಡದ ಜೀವನ ಅಥವಾ ಸ್ಟ್ರೆಸ್ಫುಲ್ ಲೈಫ್ ಅಂತ ನಾವೇನ್ ಹೇಳ್ತೀವಿ. ಈ I T B T ಕಂಪ್ನಿಗಳಲ್ಲಿ work ಮಾಡೋರು ಇರ್ಬೋದು, ಅಥವಾ ಈ ಹಣಕಾಸಿನ ವ್ಯವಹಾರದಲ್ಲಿ ಇರುವಂತವ್ರು ಇರ್ಬೋದು, ಅಥವಾ ಮಾನಸಿಕವಾಗಿ ಯಾವುದಾದ್ರೂ ಖಿನ್ನತೆ ಅಥವಾ ಸಮಸ್ಯೆಗಳನ್ನು ಇರುವಂತವರಲ್ಲಿ ಕೂಡ ಕೂದಲುದುರುವಂತಹದ್ದು ಒಂದು ಸಾಮಾನ್ಯವಾದಂತಹ ಒಂದು ಸಮಸ್ಯೆ ಆಗಿರ್ತದೆ. ಇನ್ನು ಈ ಕೂದಲುದುರುವಂತಹದ್ರಲ್ಲಿ ಇನ್ನೊಂದು ಮುಖ್ಯವಾದ ಕಾರಣ ಯಾವುದು ಅಂತಂದ್ರೆ ಈ ಆರ್ಟಿಸ್ಟ್ಗಳು, ಈ ಸಿನಿಮಾ ನಟರು ಇರಬಹುದು ಅಥವಾ ಧಾರಾವಾಹಿಗಳಲ್ಲಿ ಆಕ್ಟ್ ಮಾಡುವಂತವ್ರು, ಇವರಲ್ಲೆಲ್ಲ ಏನಿರುತ್ತೆ ಅಂತಂದ್ರೆ ಕೂದಲಿಗೆ ಆವಾಗ ಆವಾಗ ಬೇರೆ ಬೇರೆ ರೀತಿಯ ಬಣ್ಣಗಳು, ಬೇರೆ ಬೇರೆ ರೀತಿಯ Chemicals ಗಳು, ಹೇರ್ ಜೆಲ್ಗಳನ್ನ ಇವನ್ನೆಲ್ಲ ಅವರು ಉಪಯೋಗ ಮಾಡ್ತಾ ಇರ್ತಾರೆ. ಅವು ಕೂಡ ಕೂದಲುದುರುವುದಕ್ಕೆ ಕಾರಣವಾಗುವಂತಹ ಸಾಧ್ಯತೆ ಇರುತ್ತೆ. ಆಮ ಆನಂತರ ಇನ್ನೊಂದು ಬಹಳ ಮುಖ್ಯವಾದಂತಹ ಸಮಸ್ಯೆ ಕೂದಲುದುರೋದಕ್ಕೆ ಯಾವುದು ಅಂತಂದ್ರೆ ನಿದ್ರಾಹೀನತೆ ಅಥವಾ ನಿದ್ರೆ ಮಾಡದೇ ಇರುವಂತಹದ್ದು. ಹೆಚ್ಚಿನವರಲ್ಲಿ ನಿದ್ರೆ ಬರದೇ ಇರುವಂತಹವರಲ್ಲಿ ಕೂಡ ಕೂದಲುದುರುವಂತಹದ್ದು ಸಾಮಾನ್ಯವಾಗಿ ಇರ್ತದೆ. ಸಾಮಾನ್ಯವಾಗಿ ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ್ಲಿನ ಕೆಲಸದ ರೀತಿ ಯಾವ ರೀತಿ ಅಂತಂದ್ರೆ, ಒಂದಷ್ಟು ದಿನ ನೈಟ್ ಶಿಫ್ಟ್ಗಳಿರುತ್ತೆ, ನೈಟ್ ಎಲ್ಲ ಕೆಲಸ ಮಾಡ್ತಾರೆ, ಹಗಲೆಲ್ಲ ನಿದ್ದೆ ಮಾಡ್ತಾರೆ. ಒಂದಷ್ಟು ದಿನ ಡೇ ಶಿಫ್ಟ್ ಇರುತ್ತೆ, ಡೇ ಹಗಲಲ್ಲೆಲ್ಲ ಕೆಲಸ ಮಾಡ್ತಾರೆ, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾರೆ. ಆ ನಂತರ ಇನ್ನೊಂದ್ ದಿನ ಏನಿರುತ್ತೆ ಅಂತಂದ್ರೆ ಏಟ್ ಅವರ್ ಶಿಫ್ಟ್ ಇರುವಂತವರಲ್ಲಿ ಯಾವುದೇ ರೀತಿಯ ಒಂದು ಕ್ರಮವೇ ಇರೋದಿಲ್ಲ. ಅಂದ್ರೆ ಹೇಗೆ ಅಂತಂದ್ರೆ, ಇವಾಗ ಒಂದಷ್ಟು ದಿನ ಬೆಳಿಗ್ಗೆ ಆರು ಗಂಟೆ ಕೆಲಸ ಶುರುವಾಗುತ್ತೆ, ಮಧ್ಯಾಹ್ನ ಮೂರು ಗಂಟೆಗೆ ಮುಗಿಯುತ್ತೆ, ಮಧ್ಯಾಹ್ನ ಮೂರು ಗಂಟೆಗೆ ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ. ಒಂದ್ ಇನ್ನೊಂದಷ್ಟು ದಿನ ಮಧ್ಯಾಹ್ನ ನಾಲ್ಕು ಗಂಟೆಗೆ ಶಿಫ್ಟ್ ಶುರುವಾಗಿ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಇರುತ್ತೆ ಕೆಲಸ. ಆ ರೀತಿ ಎಲ್ಲ ಆದವಾಗ ಏನಾಗುತ್ತೆ ಅಂದ್ರೆ ಅವು ಕೂಡ ದೇಹದ ಮೇಲಿನ ಪ್ರಭಾವವನ್ನು ಬೀರಿ ತಲೆ ಕೂದಲು ಉದುರುವಂತಹ ಸಾಧ್ಯತೆಗಳು ಇರ್ತವೆ. ಇನ್ನು ಇದಲ್ದೇನೆ ತಲೆ ಕೂದಲು ಉದುರುವುದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂತಂದ್ರೆ ಔಷಧಿಗಳ ಪ್ರಭಾವ. ನಾವು ಯಾವುದಾದರೂ ಒಂದು ಬೇರೆ ಸಮಸ್ಯೆಗೆ ಔಷಧಿಗಳನ್ನ ತಗೊಳ್ತಾ ಇದ್ರೆ ಆ ಔಷಧಿಗಳ ಅಡ್ಡ ಪರಿಣಾಮವಾಗಿಯೋ ಅಥವಾ ಅದು ಕೆಲಸ ಮಾಡುವಂತ ರೀತಿಯಲ್ಲೋ ಆಗುವಂತಹ ವ್ಯತ್ಯಾಸಗಳಿಂದ ಕೂಡ ಕೂದಲುದುರುವಂತಹ ಸಾಧ್ಯತೆಗಳಿರುತ್ತೆ. ಇದಲ್ದೇನೆ ಇನ್ನು ದೀರ್ಘಕಾಲೀನ ಸಮಸ್ಯೆಗಳಲ್ಲಿ ಅಂತಂದ್ರೆ ಡಯಾಬಿಟಿಕ್ ಇರಬಹುದು, ಅಥವಾ ಬಿ ಪಿ ಇರಬಹುದು, ಥೈರಾಯ್ಡ್ ಸಮಸ್ಯೆ ಇರಬಹುದು, ಅಥವಾ ಕಿಡ್ನಿ ರಿಲೇಟೆಡ್ ಈ ಕ್ರಿಯೇಟಿನಿನ್ ಜಾಸ್ತಿ ಆಗಿರುವಂತಹದ್ದು, ಕಿಡ್ನಿ ಫೇಲ್ಯೂರ್ ಆಗಿರುವಂತಹದ್ದು, ಈ ರೀತಿಯ ಎಲ್ಲ ಸಮಸ್ಯೆಗಳಲ್ಲಿ ಕೊಡುವ ನಾವು ತೆಗೆದುಕೊಳ್ಳುವಂತಹ ಔಷಧಿ ಮತ್ತೆ ಆ ಸಮಸ್ಯೆಗಳಿಂದ ಈಗ ಶುಗರ್ ಅಲ್ಲಿ ಇನ್ಸುಲಿನ್ ಜಾಸ್ತಿ ತಗೊಳ್ತಾ ಇರುವಂತವರಲ್ಲಿ hair fall one of the common ಸಮಸ್ಯೆ. ಈ ಬಿ ಪಿ ಟ್ಯಾಬ್ಲೆಟ್ಗಳಲ್ಲಿ ಕೂಡ ಹೆಚ್ಚಿನವರಲ್ಲಿ ತಲೆ ಕೂದಲುದುರುವಂತಹ ಸಾಧ್ಯತೆಗಳಿರುತ್ತೆ. ಈ ಕಿಡ್ನಿಯ ಸಮಸ್ಯೆಗಳಲ್ಲಿ ಕೂದಲುದುರುವಂತಹದ್ದು ಒಂದು ಕಾಮನ್ ಸಮಸ್ಯೆ. ಅಥವಾ ಪದೇ ಪದೇ ನೆಗಡಿ ಜ್ವರ ಬರ್ತಾ ಇರುವಂತವರು ಅಥವಾ ಟೈಫಾಯ್ಡು, ಮಲೇರಿಯಾ ಈ ರೀತಿ ಜ್ವರಗಳನ್ನ ಸಫರ್ ಆಗ್ತಾ ಇರುವಂತವರಲ್ಲಿ ಕೂಡ ತಲೆ ಕೂದಲು ಉದುರುವಂತಹದ್ದು ಒಂದು ಸಾಮಾನ್ಯವಾದಂತಹ ಸಮಸ್ಯೆ. ಅದಲ್ದೇನೆ ಇನ್ನು ಈ ಕೂದಲುದುರುವಂತಹದ್ದು ಹೇಗೆ ಬರುತ್ತೆ, ಕೂದಲುದುರುವಂತಹದ್ರಲ್ಲಿ ಇನ್ನೊಂದು ಮುಖ್ಯವಾಗಿ ಲಾಸ್ಟ್ ನಾನು ಕಾರಣಗಳನ್ನ ಪಟ್ಟಿ ಮಾಡ್ತಾ ಹೋಗ್ಬೇಕಾದ್ರೆ ಲಾಸ್ಟ್ ಒನ್ ಯಾವುದು ಅಂತಂದ್ರೆ ಸರಿಯಾದ ರೀತಿಯಲ್ಲಿ ತಲೆಗೆ ಎಣ್ಣೆಯನ್ನ ಹಚ್ಚದೇ ಇರುವಂತಹದ್ದು, ಅಥವಾ ಎಣ್ಣೆಯನ್ನ ಹಚ್ಚುವಂತಹ ದೀರ್ಘಕಾಲೀನವಾಗಿ ಗ್ಯಾಪ್ ಅನ್ನು ಕೊಡುವಂತಹದ್ದು. ಇನ್ನು ಬಹಳಷ್ಟು ಜನರಲ್ಲಿ ಈಗ ಇರುವಂತಹ ಸಮಸ್ಯೆಗಳಲ್ಲಿ ಏನು ಅಂತಂದ್ರೆ, ತಲೆಗೆ ಎಣ್ಣೆನೆ ಹಚ್ಚಬಾರ್ದು, ತಲೆಗೆ ಎಣ್ಣೆ ಹಚ್ಚಿದ್ರೆ ತಲೆ ಕೂದಲು ಉದುರೋಕ್ ಶುರುವಾಗುತ್ತೆ, ತಲೆಗೆ ಎಣ್ಣೆ ಹಚ್ಚಿದ್ರೆ ಕೂದಲಿನ ಸ್ಟೈಲ್ ಹಾಳಾಗುತ್ತೆ, ಈ ಎಲ್ಲಾ ಸಮಸ್ಯೆಗಳಿರ್ತವೆ. ಅಥವಾ ಹೆಚ್ಚಿನವರಲ್ಲಿ ಒಂದಷ್ಟು ಜನರಲ್ಲಿ ಏನು ಅಂತಂದ್ರೆ ಶಾಂಪುವಿನ ಉಪಯೋಗ ಸರಿಯಾಗಿ ಮಾಡದೇ ಇರುವಂತಹದ್ದು. ಇನ್ನು ಇನ್ನೊಂದಷ್ಟು ಜನ ಏನಂತಂದ್ರೆ ಕಂಡೀಷನರ್ಗಳ ಬಹಳಷ್ಟು ಉಪಯೋಗ. ನನ್ನ ಕೂದಲು ಸಿಲ್ಕಿಯಾಗಿ ಕಾಣಬೇಕು, ಶೈನಿಯಾಗಿ ಕಾಣಬೇಕು, ಪದೇ ಪದೇ ನಾನು ನನ್ನ ಹೇರ್ಸ್ ಅನ್ನ ಆ ಸ್ಟೈಲ್ಗೆ ಉಪಯೋಗಿಸ್ತೀನಿ. ಅವರೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಒಂದಷ್ಟು ಕಂಡೀಷನರ್ಗಳನ್ನು ಉಪಯೋಗಿಸುವಂತ ಜಾಸ್ತಿ ಇರುತ್ತೆ. ಈ ಎಲ್ಲಾ ಸಮಸ್ಯೆಗಳು ಕೂಡ ಕೂದಲು ಉದುರುವಂತಹದಕ್ಕೆ ಬಹಳ ಮುಖ್ಯವಾದಂತಹ ಕಾರಣವನ್ನ ಆಗ್ತದೆ. ಇನ್ನು ನಾವು ಹಾಗಾದರೆ ಕೂದಲು ಉದುರಲಿಕ್ಕೆ ಆ ಕೂದಲು ಉದುರುವ ಶುರುವಾಗಿದೆ ಅನ್ನುವಂಥದ್ದು ನಮ್ಗೆ ಹೇಗೆ ಗೊತ್ತಾಗ್ತದೆ, ಅಥವಾ ನಾವು ಯಾವಾಗ ಕೂದಲು ಉದುರುವಂತಹದ್ರ ಕಡೆಗಿನ ಗಮನ ಕೊಡಬೇಕು ಮತ್ತು ಅದಕ್ಕೆ ಚಿಕಿತ್ಸೆ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ, ಯಾವಾಗ ಪ್ರತಿದಿನ ಅಥವಾ ಪ್ರತಿ ಸರ್ತಿ ನೀವು ತಲೆ ಸ್ನಾನ ಮಾಡಿದವಾಗ ಕೂದಲು ಕಾಣಿಸ್ತಾ ಇದೆ, ಅಥವಾ ಪ್ರತಿದಿನ ನೀವು ತಲೆ ಬಾಚಿದವಾಗೆಲ್ಲ ಕೂದಲು ಉದುರುವಂಥದ್ದು ಕಾಣಿಸ್ತಾ ಇದೆ, ಈ ಎಲ್ಲಾ ಸಮಸ್ಯೆಗಳಿದ್ದಾವಾಗ ನೀವು ನೆಗ್ಲೆಕ್ಟ್ ಮಾಡ್ದೇನೆ ನೀವು ವೈದ್ಯರನ್ನ ಭೇಟಿ ಮಾಡಿ ತಲೆ ಕೂದಲು ಉದುರುವಂತ ಸಮಸ್ಯೆ ಇದೆಯಾ, ಇದ್ರೆ ಅದಕ್ಕೆ ಚಿಕಿತ್ಸೆಯನ್ನು ತಗೋಬೇಕು. ಯಾಕೆ ಅಂತಂದ್ರೆ ಎಲ್ಲರೂ ಮಾಡುವಂತ ತಪ್ಪೇನು ಅಂತಂದ್ರೆ ಒಂದಷ್ಟು ದಿನ ನೆಗ್ಲೆಕ್ಟ್ ಮಾಡಿಬಿಟ್ಟು ತಲೆ ಕೂದಲು ಉದುರುವಂತ ಸಮಸ್ಯೆ ತುಂಬಾ ಜಾಸ್ತಿಯಾಗಿ ತಲೆನಲ್ಲಿ ಜಾಸ್ತಿ ಕೂದಲು ಹೋದ್ರ ಮೇಲೆ ಬಂದು ಚಿಕಿತ್ಸೆಗೆ ಅಂತ ಬರ್ತಾರೆ. ಆವಾಗ ಆ ಕೂದಲು ಮತ್ತೆ ಹುಟ್ಟುವಂತಹದ್ದು ಅಥವಾ ಅಷ್ಟೇ ಪ್ರಮಾಣದಲ್ಲಿ ವಾಪಸ್ ಬರುವಂತಹ ಸಾಧ್ಯತೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಕಡಿಮೆ ಆಗುತ್ತೆ ತಲೆ ಕೂದಲು ಉದುರುವಂತಹ ತಲೆ ಕೂದಲು ಉದುರುವಂತಹದ್ದು ದೀರ್ಘಕಾಲೀನವಾಗಿದ್ದಾವಾಗ ಚಿಕಿತ್ಸೆ ಯಾಕೆ ಲೇಟ್ ಆಗುತ್ತೆ ಮತ್ತು ಕಷ್ಟ ಆಗುತ್ತೆ ಅನ್ನುವಂತಹದ್ದು, ಮತ್ತೆ Ayurveda ದಲ್ಲಿ ಯಾವೆಲ್ಲ ರೀತಿಯ ಚಿಕಿತ್ಸೆಗಳಿದೆ ಮತ್ತು ಯಾವ ರೀತಿ ನೀವು ನಿಮ್ಮ ಕೂದಲಿನ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು ಅನ್ನುವಂತಹದ್ದನ್ನ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.